ಎಲ್ಲರಿಗೂ ನಮಸ್ಕಾರ ಸರ್ ಸರ್ ವೆಲ್ಕಮ್ ಟು ಕನ್ನಡ ಇಂಡಸ್ಟ್ರಿ ಯ ಸೋ ಹ್ಯಾಪಿ ಟು ವೆಲ್ಕಮ್ ಯು ಸರ್ ಆ್ಯಂಡ್ ಮ್ಯಾಕ್ಸಿಮಮ್ ಮ್ಯಾಕ್ಸ್ ಸಿನಿಮಾದಲ್ಲಿ ಎಲ್ಲನೂ ಮ್ಯಾಕ್ಸಿಮಮ್ಮೆ ದ ಸೆಟ್ ಈಸ್ ಮ್ಯಾಕ್ಸಿಮಮ್ ದ ದ ಆರ್ಟಿಸ್ಟ್ ಇಸ್ ಮ್ಯಾಕ್ಸಿಮಮ್ ದ ಮ್ಯೂಸಿಕ್ ಈಸ್ ಮ್ಯಾಕ್ಸಿಮಮ್ ಸೊ ಎವ್ರಿಥಿಂಗ್ ಇಸ್ ಮ್ಯಾಕ್ಸಿಮಮ್ ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಾ ಇದೆ ಟು ಬಿ ಪಾರ್ಟ್ ಆಫ್ ಮ್ಯಾಕ್ಸ್ ಆಫ್ಟರ್ ವಿಕ್ರಾಂತ್ ರೋಣ ಸುದೀಪ್ ಸರ್ ಜೊತೆ ಸೆಕೆಂಡ್ ಅಸೋಸಿಯೇಷನ್ ಅಂತ ಬ್ಯಾಕ್ಗ್ರೌಂಡ್ ಸ್ಕೋರೆಲ್ಲ ಮುಗ್ದಿದೆ ಸಾಕದಾಗ ಬಂದಿದೆ ಇಟ್ಸ್ ಎನ್ ಥ್ರಿಲ್ಲರ್ ಎಕ್ಸ್ಪ್ರೆಸ್ ಅಂತ ಹೇಳ್ಬೋದು ಫಸ್ಟ್ ನನಗೆ ಮೂವಿದು ರನ್ ಟೈಮ್ ಕೂಡ ನಂಗೆ ತುಂಬ ಆಯಿತು ಯಾಕಂದರೆ ಇಟ್ಸ್ ಆ ಸ್ಪೀಡಲ್ಲಿ ಹೋಗುತ್ತೆ ಸಿನಿಮಾ ನೋಡ್ಬೇಕಾರೆ ನಮಗೆ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಒನ್ಸ್ ಅಗೇನ್ ಅ ಗ್ರೇಟ್ ಆಪರ್ಚುನಿಟಿ ಫಾರ್ ಮೇ ಆಫ್ಟರ್ ವಿಕ್ರಾಂತ್ ರೋಣ ಐ ಆಮ್ ಸೋ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ಮ್ಯಾಕ್ಸ್ ಮೂವಿ ಸೊ ಎಲ್ಲನೂ ಮ್ಯಾಕ್ಸಿಮಮ್ ಎಲ್ಲನೂ ಮ್ಯಾಕ್ಸಿಮಮ್ ಏನೇ ಇದೆ ಸೊ ಅದರದ್ದು ಗೆಲುವು ಕೂಡ ಹಂಡ್ರೆಡ್ ಪರ್ಸೆಂಟ್ ಮ್ಯಾಕ್ಸಿಮಮ್ ಆಗಿರುತ್ತೆ ಅಂತ ನನ್ನ ನಂಬಿಕೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಸರ್ ಅದಾನು ಸರ್ ವೆಲ್ಕಮ್ ಟು ಕನ್ನಡ ಇಂಡಸ್ಟ್ರಿ ಯ ಸೋ ಹ್ಯಾಪಿ ಟು ವೆಲ್ಕಮ್ ಯು ಸರ್ ಆ್ಯಂಡ್ ಮ್ಯಾಕ್ಸಿಮಮ್ ಮ್ಯಾಕ್ಸಿನಮಾದಲ್ಲಿ ಎಲ್ಲನೂ ಮ್ಯಾಕ್ಸಿಮಮ್ಮೆ ದ ಸೆಟ್ ಈಸ್ ಮ್ಯಾಕ್ಸಿಮಮ್ ದ ಆರ್ಟಿಸ್ಟ್ ಇಸ್ ಮ್ಯಾಕ್ಸಿಮಮ್ ದ ಮ್ಯೂಸಿಕ್ ಇಸ್ ಮ್ಯಾಕ್ಸಿಮಮ್ ಸೊ ಎವ್ರಿಥಿಂಗ್ ಇಸ್ ಮ್ಯಾಕ್ಸಿಮಮ್ ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಾ ಇದೆ ಟು ಬಿ ಪಾರ್ಟ್ ಆಫ್ ಮ್ಯಾಕ್ಸ್ ಆಫ್ಟರ್ ವಿಕ್ರಾಂತ್ ಅವ ಸುದೀಪ್ ಸರ್ ಜೊತೆ ಸೆಕೆಂಡ್ ಅಸೋಸಿಯೇಷನ್ ಅಂತೂ ಬ್ಯಾಕ್ಗ್ರೌಂಡ್ ಸ್ಕೋರೆಲ್ಲ ಮುಗ್ದಿದೆ ಸಾಕದಾಗ ಬಂದಿದೆ ಇಟ್ಸ್ ಎನ್ ಥ್ರಿಲ್ಲರ್ ಎಕ್ಸ್ಪ್ರೆಸ್ ಅಂತ ಹೇಳ್ಬೋದು ಫಸ್ಟ್ ನನಗೆ ಮೂವಿದು ರನ್ ಟೈಮ್ ಕೇಳಿದ್ಕುಳ್ಳ ನಂಗೆ ತುಂಬ ಖುಷಿಯಾಯಿತು ಯಾಕಂದರೆ ಇಟ್ಸ್ ಆ ಸ್ಪೀಡಲ್ಲಿ ಹೋಗುತ್ತೆ ಸಿನಿಮಾ ನೋಡ್ಬೇಕಾರೆ ನಮಗೆ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಒನ್ಸ್ ಅಗೇನ್ ಗ್ರೇಟ್ ಆಪರ್ಚುನಿಟಿ ವಿಕ್ರಾಂತ್ ಐ ಆಮ್ ಸೋ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ಮ್ಯಾಕ್ಸ್ ಮೂವಿ ಸೊ ಎಲ್ಲಾನು ಮ್ಯಾಕ್ಸಿಮಮ್ ಎಲ್ಲಾನು ಮ್ಯಾಕ್ಸಿಮಮ್ ಮೇಲೆ ಇದೆ ಸೊ ಅದರದ್ದು ಗೆಲುವು ಕೂಡ ಹಂಡ್ರೆಡ್ ಪರ್ಸೆಂಟ್ ಮ್ಯಾಕ್ಸಿಮಮ್ ಆಗಿರುತ್ತೆ ಅಂತ ನನ್ನ ನಂಬಿಕೆ ಸೋ ಮಚ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಝಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿ ಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ